ಶರೀಫಾ, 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 ಶರೀಫಾ.
ಗುರುಗಳೇ, ಬಂದೆ ಗುರುಗಳೇ, ಬಂದೆ ಬಂದೆ ಬಂದೆ.
ಏನ್ರಿ ಬಂದೆ ಗುರುಗಳಂತೆ ಶರೀಫ್ರು ಹೋಗೇ ಬಿಟ್ರು.
ಗುರುಗಳು ಕರೆದಿದ್ದು ನಮಗ್ ಕೇಳಲೇ ಇಲ್ವಲ್ಲ.
ಅವರಿಗೆ ಯಾವಾಗ್ಲೂ ಗುರುಗಳ ಧ್ಯಾನನೇ.
ಗುರುಗಳು ಕರೆದ್ರು ಅಂತ ಅವರೇ ತಿಳ್ಕೊಂಡು ಓಡೋದ್ರು.
ಇಂಥವರೆಲ್ಲ ದೊಡ್ಡ ಆಟ ಕಲಿಸಿದ ಹಾಗೆ ನಾವು ಆಡಿದ ಹಾಗೆ.
ಏನು ಶರೀಫರಿಗೆ ಹಾಗೆಲ್ಲ ಮಾತಾಡಬೇಡದು. ಗುರುಗಳು ಕರೆದಿದ್ದವ್ರಿಗೆ ಕೇಳಿಸಿರ್ಬಹುದು. ಗುರುನಾಥ ಗೋವಿಂದ, ಗುರುನಾಥ ಗೋವಿಂದ.
ಶರೀಫ, ಬಿತ್ತು ಬಿಟ್ಟೆಲ್ಲ ಕಂದ.
ಗುರುನಾಥ ಗೋವಿಂದ,
ನಿಧಾನವಾಗಿ ಬಾರಪ್ಪ.
ಗುರುನಾಥ ಗೋವಿಂದ.
ಶರೀಫ, ನೋಡ್ಕೊಂಡು ನಿಧಾನವಾಗಿ ಬಾರಪ್ಪ. ನಿನಗೇನಾದ್ರೂ ನೋವಾದ್ರೆ ನನಗ್ ಸಹಿಸಕ್ಕಾಗಲ್ಲಪ್ಪ, ಸಹಿಸಕ್ಕಾಗಲ್ಲ.
ಗುರುನಾಥ ಗೋವಿಂದ.
ಶರೀಫಾ, ನನ್ನ ಮಗ ಬಂದ, ನನ್ನ ಜ್ಞಾನದ ಮಗ ಬಂದ. ಶರೀಫಾ, ಬಾರೋ ಬಾ ಬಾರೋ. ಇನ್ನು ನಾನು ನಿಶ್ಚಿಂತೆಯಿಂದ ದೇವರ ಪಾದ ಸೇರ್ಬೋದು. ಬಾರೋ ಬಾ.
ರೇ ಶ್ಯಾಮ್ ಭಟ್ರೆ, ಇವರೇನು ಶರೀಫ ಶರೀಫ ಅಂತ ಕರೀತಾನೇ ಇದ್ದಾರೆ.
ಹ್ಮ್ ಅವ್ರು ಕರೆಯೋದು ನಮಗೆ ಕೇಳಿಸಲ್ಲ, ಇನ್ನು ಎರ್ಗುಪ್ಪೇಲಿದ್ದ ಆ ಶರೀಫ್ ಕೇಳ್ಬಿಡ್ತಾ.
ಹಾ,
ಹ್ಮ್
ಆದರೂ ಇವರು ಕರೆಯೋದು ಬಿಡಲ್ಲ.
ಆ ಶರೀಫ್ ಬರಲ್ಲ.
ಇವರಿಗೆ ಬುದ್ಧಿ ಭ್ರಮಣೆ ಆಗಿರಬೇಕು ಅಂತ ಕಾಣುತ್ತೆ.
ಅಯ್ಯೋ, ಆಗಿರ್ಬೇಕೇನು, ಬುದ್ಧಿ ಭ್ರಮಣೆನೆ, ಅದಕ್ಕೆ ಹೀಗೆ ಬಡಬಡಿಸ್ತಾ ಇರೋದು.
ಹಾ, ಹೌದಾ?
ಹ್ಮ್ ಹಾ.
ಬಾರೋ.
ಗುರುಗಳೇ, ಗುರುಗಳೇ, ನಿಮ್ ಪಾದ ಸೇವೆ ಮಾಡಕ್ ಬಂದಿದ್ದೀನಿ ಗುರುಗಳೇ. ಗುರುಗಳೇ,
ಶರೀಫ, ಹೇಗಿದ್ದೀಯಾ?
ಗುರುಗಳೇ, ಮನಸ್ಸು ಇಲ್ಲಿ, ದೇಹ ಅಲ್ಲಿ, ಆತ್ಮ ಇಲ್ಲಿ, ಅಭ್ಯಾಸ ಅಲ್ಲಿ, ಧ್ಯಾನ ಇಲ್ಲಿ, ಕ್ರಿಯೆ ಅಲ್ಲಿ. ಹೀಗಿದ್ದೀನಿ ಗುರುಗಳೇ, ತಾವು ಹೇಗಿದ್ದೀರಿ?
ನಾನು ಅದೇ ಸ್ಥಿತಿಯಲ್ಲಿದ್ದೀನಿ.
ಗುರುಗಳೇ, ತಾವು ಬಹಳ ಕೃಶವಾಗಿದ್ದೀರಿ. ತಮ್ಮ ಆರೋಗ್ಯ ಇಷ್ಟೊಂದು ಹದಗೆಟ್ಟಿದೆಯೇ?
ಶರೀಫ, ನೀನು ಬಂದೆ ಅಲ್ಲ, ನನ್ನ ಚೇತನ ಚೇತರಿಸ್ಕೋತಾ ಇದೆ.
ನಮ್ಮ ಗುರುಗಳನ್ನ ನೀವು ಯಾರು ಚೆನ್ನಾಗಿ ನೋಡ್ಕೊಳ್ಳಿಲ್ವಾ?
ಅಯ್ಯೋ, ನಿನಗಿಂತಲೂ ಚೆನ್ನಾಗೇ ನೋಡ್ಕೊಂಡಿದೀವಪ್ಪ.
ಆದ್ರೂ ನಮ್ಮ ಕೈಯಲ್ಲಿ ಏನಿದೆ?
ಸರಿಯಾಗಿ ಊಟ ಮಾಡಲ್ಲ,
ಹಾಲು ಸಹ ತಗೊಳ್ಳಲ್ಲ,
ನೀರ್ ಕೂಡ ಕುಡಿಯೋಲ್ಲ ಅಂತಾರೆ.
ಹೌದಾ ಗುರುಗಳೇ?
ಶರೀಫ, ಜೀರ್ಣಶಕ್ತಿ ಕಮ್ಮಿಯಾಗಿ ನಾಲ್ಗೆ ಮೇಲಿನ ರುಚಿ ಸತ್ತಾಗ ತಿನ್ನೋಕ್ಕಾಗತ್ತಾ?
ಒಂದ್ ನಿಮಿಷ ಇರಿ, ನಾನು ಕಷಾಯ ಮಾಡ್ಕೊಂಬರ್ತೀನಿ.
ಬೇಡಪ್ಪ, ನನ್ನ ಬಾಳೇ ಕಷಾಯ ಆಗಿದೆ, ಅಂದ್ರೆ ಕಹಿ ಆಗಿದೆ. ಈ ಕಹಿನ ಈಗ ನಾನು ಸಿಹಿ ಮಾಡ್ಕೋಬೇಕು.
ಹಾಗನ್ಬೇಡಿ ಗುರುಗಳೇ, ನೀವು ನನ್ನ ಜೊತೆ ಸದಾ ಇರ್ಬೇಕು. ನೀವು ಹೋಗ್ಬಾರ್ದು, ನೀವು ಹೋಗ್ಬಾರ್ದು ಗುರುಗಳೇ.
ಶರೀಫ, ನಾನು ಯಾವಾಗ್ಲೂ ನಿನ್ನ ಜೊತೆ ಇದ್ದೇ ಇರ್ತೀನಿ. ದೇಹ ಹೋದ್ರೂ ಆತ್ಮರೂಪದಲ್ಲಿ ನಿನ್ನ ಅಂತರಾತ್ಮದಲ್ಲಿ ಬೆರ್ತಿರ್ತೀನಿ. ನಿನ್ನ ಜ್ಞಾನದ ಕಣ್ಣಿಗೆ ಸದಾ ನಾನು ಕಾಣ್ತಾ ಇರ್ತೀನಿ.
ಧನ್ಯನಾದೆ ಗುರುಗಳೇ, ಧನ್ಯನಾದೆ.
ಶರೀಫ, ವಾಂತಿ ಬರೋಗಾಗ್ತಾ ಇದೆ, ಏನಾದ್ರೂ ಇಡಿ.
ಇಲ್ಲಾದ ಪಾತ್ರೆ ಇದೆಯಾ?
ಪಾತ್ರೆ
ಇದೆಲ್ಲ ಮಡಿಕೆ ಇರ್ಬೇಕಲ್ಲ.
ಆ
ಹೋಗು, ಬೇಗ ಹೋಗಿ ನಿಮ್ಮ ಮನೆ ಬೇಗ ಪಾತ್ರೆ ತಗೊಂಡ್ ಬಾ.
ಪಾತ್ರೆ ನಮ್ಮ ಮನೆಯಲ್ಲಿ ವಾಂತಿ ತುಂಬಿಸ್ಕೊಳ್ಳೋ ಪಾತ್ರೆ ಯಾವುದೂ ಇಲ್ಲ. ಬೇಕಾದ್ರೆ ನಿಮ್ಮ ಮನೆಯಿಂದ ತಗೊಂಬನ್ನಿ.
ಸಹಜವಾದ ಕೈಗಳು ಅನ್ನೋ ಪಾತ್ರೆ ಇರುವಾಗ ಬೇರೆ ಪಾತ್ರೆಗಳು ಯಾಕ್ ಬೇಕು? ಗುರುಗಳೇ,
ತಗೊಳ್ಳಿ ಮಡಿಕೆ, ಇದನ್ನ ತೊಳೆಯಕ್ ತಗೊಂಡೋಗಿದ್ದೆ.
ಈಗ ದೇಹ ನಿರಾಳವಾಯ್ತು. ಹ್ಮ್ ಶರೀಫ,
ಗುರುಗಳೇ,
ಇದು ಬ್ರಹ್ಮಜ್ಞಾನ ಅಮೃತ. ಇದನ್ನ ನಾನು ಒಳಗೇ ಇಟ್ಕೊಂಡು ಕಣ್ಣು ಮುಚ್ಚಿದ್ರೆ ಹೇಗೆ ಅಂತ ಅನ್ಕೊಂಡೆ.
ಹ್ಮ್
ಇದನ್ನೆಲ್ರಿಗೂ ಹಂಚು.
ಆಯ್ತು ಗುರುಗಳೇ. ರಾಮ್ ಭಟ್ರೆ, ಬನ್ನಿ, ನಿಮಗೆ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ.
ಇದು ಇದು ವಾಂತಿ, ಇದನ್ನ ಜ್ಞಾನ ಅನ್ನೋದು ಭ್ರಾಂತಿ.
ಶ್ಯಾಮ್ ಭಟ್ರೆ, ನೀವು ತಗೊಳ್ಳಿ,
ಅಲ್ಪ ನೋಡಕ್ಕೆ ಅಸಹ್ಯವಾಗ್ತಾ ಇದೆ, ನನಗೆ ಬೇಡಪ್ಪ.
ನೀವೆಲ್ಲ ತಗೊಳ್ಳಿ.
ಬೇಡ, ಈಗ ನಮಗಿರೋ ಜ್ಞಾನನೇ ಸಾಕು.
ಇದನ್ನ ಕುಡಿದು ನಾವು ಜ್ಞಾನ ತಪ್ಪು ಬೀಳ್ಬೇಕಾಗಿಲ್ಲ.
ಜ್ಞಾನ ಅಂದ್ರೆ ಗುರುಗಳ ವಾಂತಿ ಅಂತ ಗೊತ್ತಾಗಿದ್ರೆ ನಾನು ಇವ್ರ ಸೇವೆನೆ ಮಾಡ್ತಿರ್ಲಿಲ್ಲ.
ಇದು ವಾಂತಿ ಅಲ್ಲ, ಜ್ಞಾನದ ಕಾಂತಿ.
ಆ ಕಾಂತಿ ನಮಗ್ ಬೇಡ, ನಮ್ಮ ಮನೇಲಿ ದೀಪ ಇದೆ.
ಆ ದೀಪ ಮಣ್ಣಿನ ಮನೆಗೆ ಬೆಳಕು ಕೊಡುತ್ತೆ. ಈ ಕಾಂತಿ ಮಣ್ಣಿನಿಂದಾದ ಮನುಷ್ಯನ ಮನಸ್ಸಿಗೆ ಶಾಂತಿ ನೀಡುತ್ತೆ.
ನಮಗೆ ಈ ಕಾಂತಿ ಈ ಶಾಂತಿ ಎರಡೂ ಬೇಡ.
ಗುರುಗಳೇ, ಈ ಗುರುಕರುಣೆ ಯಾರಿಗೂ ಬೇಡವಂತೆ.
<laughs> ಅವ್ರಿಗ ಯೋಗ ಇಲ್ಲ ಅಂದಮೇಲೆ ನಾನೇನ್ ಮಾಡ್ಲಿ? ಶರೀಫಾ, ಇದನ್ನ ಯಾರೂ ತುಳಿಯದಂತ ಜಾಗದಲ್ಲಿ ಚೆಲ್ಲಿ ಬಾ.